Nagadevathe mahithi ಚಾನೆಲ್ಗೆಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೋಡುವುದು ನಾವು ಅಂದುಕೊಂಡಿರುವಂಥ ಎಲ್ಲ ಕೆಲಸಗಳನ್ನು ಸಕ್ಸಸ್ ಮಾಡುವ ತಾಂತ್ರಿಕದ ಬಗ್ಗೆ ನೋಡೋಣ. ವಿಧಾನ ನೋಡ್ಲಿಕ್ಕೆ ಮುಂಚೆ ನಮ್ಮ ಚಾನೆಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ನಾಗದೇವತಾ ಜ್ಯೋತಿಷಾಲಯದಿಂದ ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರ ಸಿಗುತ್ತೆ. ನಮ್ಮಲ್ಲಿ ಸ್ತ್ರೀ ಮತ್ತು ಪುರುಷರ ವಶೀಕರಣ, ಬಿದ್ದೋಗಿರುವಂಥ ಬಿಸ್ನೆಸ್ ಅನ್ನು ಅಭಿವೃದ್ಧಿ ಮಾಡುವಂಥ ಬಿಸ್ನೆಸ್ ವಶೀಕರಣ, ಕಾರ್ಯಸಿದ್ಧಿ ಅಂಜನ, ಧನ ವಶೀಕರಣ ಅಂಜನ, ಮಾಟ ಮಂತ್ರ ನಿವರ್ತಿ ಮಾಡುವಂಥ ರಕ್ಷಾ ಕವಚ, ನಾನಾ ಕಡೆ ದುಡ್ಡುಗಳನ್ನು ಆಕರ್ಷಣೆ ಮಾಡಿಕೊಡುವಂತ ಅಷ್ಟಲಕ್ಷ್ಮಿ ಚಕ್ರ, ನಿಮ್ಮ ಎಲ್ಲಾ ಸಮಸ್ಯೆಗೂ ಪರಿಹಾರ ಕೊಡುವಂತ ಸುದರ್ಶನ್ ಚಕ್ರ, ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂತ ಮಾಂತ್ರಿಕ ರಹಸ್ಯ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ಈಗ ಅಂದುಕೊಂಡಿರುವಂತ ಕೆಲಸವನ್ನು ಸಕ್ಸಸ್ ಮಾಡುವಂತ ತಾಂತ್ರಿಕ ನೋಡೋಣ. ಈ ತಾಂತ್ರಿಕವನ್ನು ನೀವು ಸೋಮವಾರ ಬೆಳಗ್ಗೆನೆ ನೀವು ಮಾಡಬೇಕಾಗತ್ತೆ. ಈ ತಾಂತ್ರಿಕವನ್ನು ದೇವಸ್ಥಾನ, ಗಣಪತಿ ದೇವಸ್ಥಾನದಲ್ಲೇ ಮಾಡಬೇಕಾಗತ್ತೆ. ಅದು ಬೆಳಗ್ಗೆ ಏಳು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ತುಂಬಾ ವಿಶೇಷವಾದ ಸಮಯ ಇರುತ್ತೆ. ಆ ಟೈಮಲ್ಲೇ ನೀವು ಮಾಡಿಕೊಂಡಾಗ ನಿಮಗೆ ಇನ್ನೂ ಅತಿ ಹೆಚ್ಚು ಫಲಗಳು ಸಿಗುತ್ತೆ. ಹಾಗಾಗಿ ಸೋಮವಾರ ಗಣಪತಿ ದೇವಸ್ಥಾನ, ನಿಮ್ಮ ಹತ್ರದಲ್ಲೇ ಇರುವಂತ ಗಣಪತಿ ದೇವಸ್ಥಾನವನ್ನು ನೀವು ಚೂಸ್ ಮಾಡ್ಕೊಳ್ಳಿ. ಮಾಡಿಕೊಂಡು ನೀವು ಕೊಬ್ಬರಿಯನ್ನು ತಗೋಬೇಕು, ಎರಡು ಕೊಬ್ಬರಿ ತಗೋಬೇಕು. ತಗೊಂಡು ಹತ್ತಿಯನ್ನು ಅದಕ್ಕೆ ರೆಡಿ ಮಾಡ್ಕೋಬೇಕು. ಮತ್ತೆ ಅದಕ್ಕೆ ಕೊಬ್ಬರಿ ಎಣ್ಣೆಯನ್ನು ಹಾಕ್ಬೇಕಾಗತ್ತೆ. ಬೇರೆ ಎಣ್ಣೆ ಹಾಕಬಾರ್ದು, ಕೊಬ್ಬರಿ ಎಣ್ಣೆ ಕೋಕೋನಟ್ ಆಯಿಲೇ ಹಾಕ್ಬೇಕಾಗತ್ತೆ. ಹಾಕಿ ರೆಡಿ ಮಾಡ್ಕೊಂಡು ಅದಕ್ಕೆ ಹೂವಿನ ಅಲಂಕಾರ ಮಾಡಿಕೊಂಡು ಜೊತೆಗೆ ಸ್ವಲ್ಪ ಗರಿಕೆ ಅಥವಾ ಎಕ್ಕದ ಗಿಡದ ಹೂವ ಈ ತರದೆಲ್ಲ ತಗೊಂಡು ಅದನ್ನ ತಗೊಂಡೋಗಿ ನೀವು ಗಣಪತಿ ದೇವಸ್ಥಾನದಲ್ಲಿ ಇದನ್ನ ಹಚ್ಚಿ ನೀವು ಬೆಳಗ್ಬೇಕು. ಇದನ್ನು ಗಂಡಾಗ್ಲಿ ಹೆಣ್ಣಾಗ್ಲಿ ಯಾರು ಬೇಕಾದ್ರೂ ಮಾಡ್ಕೋಬಹುದು. ಇದನ್ನು ನೀವು ಅನ್ಕೊಂಡಿರುವಂತ ಕೆಲಸ ಕಾರ್ಯಗಳು ಆಗುವ ತನಕ, ನೀವು ನೀವು ಅಂದ್ಕೊಂಡಿರುವಂತ ಕೆಲಸ ಕಾರ್ಯಗಳೆಲ್ಲ ಸಕ್ಸಸ್ ಆಗುವ ತನಕ ವಾರ ವಾರ ಇದನ್ನ ಮಾಡ್ತಾ ಬರ್ಬೋದು. ಇದು ತುಂಬಾ ಪವರ್ಫುಲ್ ಆಗಿರುವಂತ ವಿಧಾನ. ಮತ್ತೆ ಯಾರಿಗಾದ್ರೂ ಬ್ಲಾಕ್ ಮ್ಯಾಜಿಕ್ ಆಗಿದೆ ಅಥವಾ ಇನ್ನೇನೋ ಸಮಸ್ಯೆಗಳು ದಾಟಿರೋದಿದೆ, ಆ ಕಟ್ಟಾಕಿರುವಂತದ್ದಿದೆ ಅಂತ ಅಂದಾಗ ನಿಮಗೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಟೈಮ್ ತಗೊಂಡ್ಮೇಲೆ ನಿಮಗೆ ಹಂಡ್ರೆಡ್ ಪರ್ಸೆಂಟು ನಿಮಗೆ ಫಲ ಸಿಕ್ಕೇ ಸಿಗುತ್ತೆ. ಆ ಇಲ್ಲ ನನಗೆ ತುಂಬಾ ಸಮಸ್ಯೆ ಆಗ್ತಾ ಇದೆ, ಅದನ್ನ ನನಗೆ ಆದಷ್ಟು ಬೇಗನೆ ನಾನು ಪರಿಹಾರ ತಗೋಬೇಕಾಗತ್ತೆ ಅಂತ ಅನ್ನೋರು ನಮ್ಮಲ್ಲಿ ನಿಮಗೆ ಸರ್ವ ಕಾರ್ಯ ಸಿದ್ಧಿ ಯಂತ್ರ ಸಿಗುತ್ತೆ. ಬಿಸ್ನೆಸ್ ವಶ, ಧನ ವಶ, ಆಸ್ತಿ ವಶ, ಮತ್ತೆ ನಿಮಗೆ ಬ್ಲ್ಯಾಕ್ ಮ್ಯಾಜಿಕ್ ನಿವರ್ತಿ ಮಾಡುವಂತ ಚಕ್ರಗಳು, ಎಲ್ಲಾ ತರದ ಯಂತ್ರಗಳು, ಚಕ್ರಗಳೆಲ್ಲ ನಮ್ಮಲ್ಲಿ ಪವರ್ಫುಲ್ ಆಗಿ ಸಿಗುತ್ತೆ. ನಮ್ಮಲ್ಲಿ ಪವರ್ಫುಲ್ ಯಾಕೆ ಅಂದ್ರೆ ಮೂಲಿಕೆಗಳ ಜೊತೆ ನಿಮಗೆ ಲಕ್ಷಾಂತರ ಮಂತ್ರಗಳು ಸಿದ್ಧಿ ಮಾಡಿ ಅದನ್ನ ಕೊಡೋದ್ರಿಂದ ಯಾರು ಮಾಡ್ಕೋತೀರೋ ಅವ್ರಿಗಾಗಿನೇ ಅದನ್ನ ಯಂತ್ರಗಳು ನಾವು ಮಾಡ್ತೀವಿ. ಫಸ್ಟೇ ಮಾಡಿಟ್ಟಿರುವಂತದ್ದು ಅಲ್ಲ, ಅವ್ರಿಗಾಗಿನೇ ಅವ್ರ ಹೆಸರಲ್ಲೇ ನಾವು ಮಂತ್ರಗಳು ಸಿದ್ಧಿ ಮಾಡಿ ಮಾಡ್ಕೊಡೋದ್ರಿಂದ ತುಂಬಾ ಪವರ್ಫುಲ್ ಆಗಿರುತ್ತೆ. ನಿಮಗೆ ಶಾರ್ಟ್ ಟೈಮ್, ಅತಿ ಶೀಘ್ರದಲ್ಲಿ ಅದು ಫಲ ಕೊಡುವಂಥದ್ದು, ಪವರ್ಫುಲ್ ಆಗಿರುವಂಥದ್ದು ಸಿಗುತ್ತೆ. ಹಾಗಾಗಿ ಯಾರಿಗೆ ಏನೇ ಪ್ರಾಬ್ಲಮ್ ಇತ್ತು ಅಂತ ಅಂದ್ರೂ ನಮ್ಮಲ್ಲಿ ಎಲ್ಲಾ ತರದ ಚಕ್ರಗಳನ್ನು ನೀವು ಪರ್ಚೇಸ್ ಮಾಡ್ಕೋಬಹುದು. ಮತ್ತೆ ಇದು ಗಣಪತಿ ಪರಿಹಾರನೂ ನಿಮಗೆ ಪವರ್ಫುಲ್ ಆಗಿರುತ್ತೆ. ಯಾವುದೇ ಕೆಲಸ ಇರಲಿ ನಿಮ್ಮದು, ಇದು ಎಂಥದೇ ಕೆಲಸ ಇರಲಿ, ನಿಮ್ಮ ಮದುವೆ ಆಗಿರ್ಬೋದು, ಬಿಸ್ನೆಸ್ಗಿರ್ಬೋದು, ಅಥವಾ ಮಕ್ಳಿಗಿರ್ಬೋದು, ಅಥವಾ ಬೇರೆ ಏನು ಆಸ್ತಿಗೆ ಇರ್ಬೋದು, ಅಥವಾ ಜಾಬ್ಗಿರ್ಬೋದು, ಈ ಥರದಲ್ಲಿ ಯಾರು ಬೇಕಾದ್ರೂ ಈ ಗಣಪತಿ ತಾಂತ್ರಿಕವನ್ನು ನೀವು ಮಾಡ್ಕೋಬಹುದು. ಈ ಪರಿಹಾರವನ್ನು ನೀವು ಮಾಡಿಕೊಂಡಾಗ ನಿಮಗೆ ತುಂಬ ಪವರ್ಫುಲ್ ಆಗಿ ರಿಸಲ್ಟ್ ಸಿಗುತ್ತೆ. ನೀವುಗಳು ಇದನ್ನ ಯೂಸ್ ಮಾಡ್ಕೊಳ್ಳಿ. ಇದೇ ರೀತಿ ಆಧ್ಯಾತ್ಮಿಕ ಮೆಸೇಜ್ಗಳು ಬಂದು ನಿಮ್ಮನ್ನು ತಲುಪಲು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.